ನಮಸ್ಕಾರ ಎಲ್ರಿಗೂ, ನನ್ನ ಕನಸಿನ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಮರನಾದ ಹನುಮಂತ ಅಂದರೆ ಸಾವೇ ಇಲ್ಲದಾಗೆ ಹನುಮಂತ ಹೇಗೆ ಅನ್ ಅಮರ ಆದ ಅನ್ನೋ ವಿಷಯದ ಬಗ್ಗೆ ನಿಮಗೆ ಒಂದು ಪುಟಾಣಿ ಕಥೆನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೇಳೋದಕ್ಕೆ ನೀವು ರೆಡಿ ಇದ್ದೀರಲ್ವಾ? ಇನ್ಯಾಕೆ ತಡ, ಬನ್ನಿ ಕಥೆನ ಶುರು ಮಾಡೋಣ. ಹನುಮಂತ ಒಂದು ದಿನ ಸೂರ್ಯದೇವನನ್ನು ನೋಡಿ ಹಣ್ಣು ಅಂತ ತಿನ್ನೋದಕ್ಕೆ ಹೋಗ್ತಾನೆ. ಇನ್ನೇನು ಹಣ್ಣನ್ನು ತಿಂದೇ ಬಿಡ್ತಾನೆ ಅನ್ನೋಷ್ಟೊತ್ತಿಗೆ ಇಂದ್ರದೇವ ಬಂದು ಅವನ ವಜ್ರಾಯುಧನ ಬಳಸಿ ಹನುಮಂತನಿಗೆ ಹೊಡಿತಾನೆ. ಆ ಒದೆ ತಿಂದ ಮೇಲೆ ಹನುಮಂತ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ತನ್ನ ಮಗನ ಅಸಹಾಯಕ ಸ್ಥಿತಿ ನೋಡಿ ಕೋಪಗೊಂಡ ವಾಯುದೇವನು ತ್ರಿಮೂರ್ತಿ ದೇವತೆಗಳತ್ತ ಗಾಳಿ ಬೀಸುವುದನ್ನು ನಿಲ್ಲಿಸುತ್ತಾನೆ. ಗಾಳಿ ಇಲ್ಲದೆ ತ್ರಿಮೂರ್ತಿ ದೇವರುಗಳು ಉಸಿರಾಟದ ಸಮಸ್ಯೆಗೆ ಒಳಗಾಗುತ್ತಾರೆ. ಇದನ್ನು ನೋಡಿದ ದೇವಾನುದೇವತೆಗಳು ವಾಯುದೇವನ ಬಳಿ ಹೋಗಿ ಗಾಳಿಯನ್ನು ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಆಗ ವಾಯುದೇವರು ಇಂದ್ರ ಮತ್ತು ಸೂರ್ಯದೇವರು ಬಂದು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು ಹಾಗೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿರುವ ನನ್ನ ಮಗ ಹನುಮನನ್ನು ಮೊದಲಿನಂತೆ ಮಾಡಬೇಕು ಎಂದು ಆದೇಶವನ್ನು ನೀಡುತ್ತಾನೆ. ವಾಯುದೇವನ ಆದೇಶವನ್ನು ಒಪ್ಪಿ ಇಂದ್ರ ಮತ್ತು ಸೂರ್ಯದೇವರು ಹನುಮಂತನನ್ನು ಪ್ರಜ್ಞಾಹೀನ ಸ್ಥಿತಿಯಿಂದ ಮರಳಿ ಯಥಾಸ್ಥಿತಿಗೆ ಬರುವಂತೆ ಮಾಡುತ್ತಾರೆ. ತದನಂತರ ಎಲ್ಲ ಪ್ರಮುಖ ದೇವರುಗಳು ಹನುಮಂತನನ್ನು ಹಲವಾರು ವರಗಳಿಂದ ಆಶೀರ್ವದಿಸುತ್ತಾರೆ. ಅದರಲ್ಲಿ ಒಂದು ಈ ಅಮರ ಎನ್ನುವ ವರವಾಗಿದೆ. ಅಂದರೆ ಹನುಮಂತನು ಸಾವು ಅವನ ಸ್ವಇಚ್ಛೆಯಿಂದ ಮಾತ್ರ ಅವನಿಗೆ ಸಂಭವಿಸಲು ಸಾಧ್ಯ ಎಂದು ಹೇಳುತ್ತದೆ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. Thank you for watching.